ಹಲೋ, ಹಾಯ್, ಕೆಂಚೊಲ್ಲರ್ ಮಾತಾ. ಇನಿ ವಿಷಯದಾದ ಗೊತ್ತುಂಡೆ, ನಮ್ಮ ಯೂಟ್ಯೂಬರ್ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಪೋಯಿನತೆ. ಅಂಚ ನೆಕ್ಸ್ಟ್ ವರ್ಷ ಮಿನಿ ಎಂಕ್ಲೆ ಲೆಪ್ಪೇರ ಅಂದ್ ಮಿನಿ ಬಿಗ್ ಬಾಸ್ ಬಿಗ್ ಬಾಸ್ ಪೋಯಿನ್ ಮಾತ್ರ ಎಂಕ್ಲೆ ಬಿಗ್ ಬಾಸ್ ತಗ ಮಾತ್ರ ಕುಡ್ಲಾಡು ತುಳುಟಿತ್ತನ ಬಿಗ್ ಬಾಸ್ ಇತ್ತನ ಲೆಪ್ಲೆ. ಕನ್ನಡ ಪಾತ್ರ ಗೊತ್ತಿದ್ದದ ಕನ್ನಡ ತೆರೆ ಎಂಕ್ಲ ಅಬ್ಲ ಅಬ್ಲ ಕನ್ನಡ ಪುರ ಸುಲತ ಕನ್ನಡ ಸ್ವಲ್ಪ ಪಾತೆರ್ವನ.
ನಮ್ಮ ಕನ್ನಡ ಹುಷಾರತ್ತ ಈ ಎಂಚಿನ ಪಾಡು ಪಾಡು ಪನ್ಪೆ.
ತೆಪ್ಪು ತೆಪ್ಪು ಅವು ಲಾಲು ಲಾಲು ಲೇಟ್ ನಮ್ಮ ಮಿಸ್ಟೇಕ್.
ಅಲ್ಲ, ಕನ್ನಡ ಎನ್ನ ಕನ್ನಡ ಯಾನು ಶೋಕ್ ಬರ್ತೇವೆ ಕನ್ನಡ.
ಅಂಚ ಎನ್ನ ಎನ್ನ ಅಮ್ಮ ತುಲೆಂಜಿ ಮಾಮಲ್ಲ ಯೂಟ್ಯೂಬರ್ ಅಮ್ಮ ಇಡಲಗೆ ಎನ್ನ ಅಮ್ಮ ಮಲ್ಲ ಯೂಟ್ಯೂಬರ್ ಅದೇಮ್ಮ ಯೂಟ್ಯೂಬರ್ ಅದೇ ಇರು ಇರು ಪನ್ಪು ಇರೇನು ಪನ್ಪುಜೇರ ಪೂರೆಲ್ಲ ಅಲ್ಪ ಮೊಬೈಲ್ ಬರ್ಪ ಮೊಬೈಲ್ ಬರ್ಪಾರಂದು. ಹಾ ಹಾ ಬೀಡದಲ್ಪ ಪೂರ ಪನ್ಪೇರದೆ ಬೀಡು ಕೊನೇನಲ್ಪ ಬೀಡಿ ಕೊನೇನಲ್ಪ ಪನ್ಪೇರು ಒಕೋಲ್ ಮದಿಮೆದವಲು ಓಲ್ ಪಾಡು ಎನ್ನ ಅಮ್ಮ ಗೊತ್ತ.
ವಾಸುಲ ಪನ್ಪಿಂದ್ರಂడి.
ದಾದ?
ಆರ್ನ.
ಹಾ.
ಬರ್ಪುನುಂಡು.
ಮೊಬೈಲ್ ಬರ್ಪುನುಂದ ಇವ್ರು ಮಲ್ಲ ಯೂಟ್ಯೂಬರ್ ಅತೆಮ್ಮ. ಎನ್ನ ಅಮ್ಮನ ಮಿನಿ ಎಲ್ಲ ಬರ್ಪಿ ವರ್ಷ ಮಿನಿ ಬಿಗ್ ಬಾಸ್ ಲೆಪ್ಪೇರ ಅದೇಮ್ಮ. ಬಿಗ್ ಬಾಸ್ ಬಿಗ್ ಬಾಸ್ ಒಂಜಿ ಪ್ರಾಯದಾಖಲ ನಿಂಜಿ ಬಿಗ್ ಬಾಸ್ ತಿಂದ ಎಂಚೊಪ್ಪು ನಾನೇ ಒಂಜಿ ಬಿಗ್ ಬಾಸ್ ಒಂಜಿ ಇಲ್ಲ ನಿಕ್ಲೇನ್ ಪಾಡ್ನೆ ನಿಕ್ಲೆ ಎಂಚು ನನ್ಪುರ ಪಾತೆರುವಾರು. ಹಾ. ನಿಕ್ಲು ಪಾತೆರುವಾರು ಅಕ್ಕ ಇರು ಒಲ್ಪದಾರ ಅಕ್ಕ ಇರ್ ದಾದ ಬಂತದಿತ್ತಾರ ಅಕ್ಕ ಅದ ನಿಕಲ್ ನಿಕಲ್ ಅಂತ ಪಾತೆರುವಾರು ಅಕ್ಕ ಕೊಕ್ಕಾಡದು ಈರ್ನ ಪ್ರಾಯದ ಕೂಲಿ ಮಸ್ತ್ ಜನ ಇತ್ತಿಂದ ಅದೇ ಅಂದು ಅಕ್ಕ ದಾನಕ್ಕ ಅದೇ.
ದಾನಕ್ಕ.
ಆ ಒಲ್ಪರ್ದು ಬರ್ತಾರ ಅಕ್ಕ ಬೊಕ್ಕ ಬೊಕ್ಕ ಒಕ್ಕನಾಗ ಒಂಜಿ ರಡ್ಡು ದಿನ ಪೋದೇಕ ಗಲಾಟೆ ಅನ್ಕೊನೋರ ಅದೇ ಫಸ್ಟ್ ದಿನ ಮಾತ್ರ ಖುಷಿ ಖುಷಿ ಅದೇ ಬೊಕ್ಕ ಗಲಾಟೆ ಅಂತ ಒಂಜಾರ.
ಬೊಕ.
ಹೇಗೆ? ಆ?
ಗಲಾಟೆ.
ಅವು ಮುಟ್ಟಿಯ ಎನ್ನೊಂದು ಮುಟ್ಟಿ ಅನ್ಪುರ ಗಲಾಟೆ ಅನ್ಪುಜಾರ?
ಗಲಾಟೆ ಅನ್ಪುಜಿ.
ಆ ಅನ್ಪುಜಾರ ಅಪನ ಎನ್ನ ಅಮ್ಮ ವಿನ್ನರ್ ಈ ಸಲ ಬಿಗ್ ಬಾಸ್ ಗಲಾಟೆ ಅನ್ಪುಜಾರ ಎನ್ನಮ್ಮ.
ಎನ್ನ
ಅವಳು ವಿಡಿಯೋ ವಿಡಿಯೋ ಬಂತಂದಿಲ್ಲ ಅಲ್ಲಿಗೆ. ತುಲೆ ನೆಕ್ಸ್ಟ್ ವರ್ಷ ಆಯ್ತು ಸುಲಾತನಿಗೆ ಬಿಗ್ ಬಾಸ್.
ಹಾ, ನೆಕ್ಸ್ಟ್ ಯಾನೆ.
ಆ ಬಿಗ್ ಬಾಸ್ ಈ ಸಲ ಒಂಜಿ ನೆಕ್ಸ್ಟ್ ವರ್ಷ ಏರಾಂಡಲ ಒಂಜಿ ತುಳು ಬಿಗ್ ಬಾಸ್ ಮನ್ಪುನಕುಲು ಇತ್ತೇರಂಡ ಕುಡ್ಲಾಡು ಬರತ ಒಂಜಿ ಇಲ್ಲ ಅಲ್ಲಿ ಪಾಡ್ನಿ ಒಂಜಿ ಮಲ್ಲ.
ಅಕಲ್ ಲೆಪ್ಪುನ ಹೆಚ್ಚನ ಯಾನ್ ಪೋಪುನ ಹೆಚ್ಚನ.
ಎಣ್ಣೆ ಗೊತ್ತದೆ ಮಲ್ಲ ಒಂಜಿ ಇಲ್ಲ ಅಲ್ಲಿ.
ದೂರ ಪತ್ತೆ.
ಒಂಜಿ ಅವಿ ಎಲ್ಲ ಅಂತಲ್ಲ ಇದು ಬರ ನಾಟಕ.
ಮೋನೆ ಸೋಕರ್.
ಮಲ್ಲ ಇಲ್ಲ ಅಲ್ಲಿ ಗೊತ್ತಾಂಡಿ ಪಂಡ ಪೂರ ತುಳು ತಕ್ಲೆ ತುಳು ಐಟ್ ತುಳು ತಕ್ಲೆ ಮಾತ್ರ ಬರೀ.
ಈ ಲೈನ್ ಒಟ್ಟಿಗೆ ಏತ್ ದಿನ ಕೊಂಡ.
ಇದು
ಎಂಚಿನೆ ಪೂರೆಲ್ಲ ಬತ್ತನಗ್ಲದು ಎಂಕ್ಲು ಎಂಕ್ಲು ಗಲಾಟೆ.
ಫಸ್ಟ್ ಈ ಸೆಕೆಂಡ್ ಈ ಫಸ್ಟ್ ಯಾನ್ ಫಸ್ಟ್.
ಆ ಲೈಟ್ ಲತುಲೆ ನಂಜಿ ಯಾಲೆ ಫಸ್ಟಿಗೆ, ಯಾನ್ ಸೆಕೆಂಡ್ಗೆ. ದಾದ ಗೊತ್ತನೆ, ಒಂಜಿ ವೇಳೆ ಅಂದೇಟಿತ್ತನ ಒಂಜಿ ಕುಡ್ಲ ದಕ್ಲೆ ಮಿನಿ ಒಂಜೆಲ ಫುಲ್ಲು ತುಳು ತಕ್ಲೆ ಒಂಜಿ ಬಿಗ್ ಬಾಸ್ ಮಂತಂದ ಎಂಚ ಉಪ್ಪು ಅಲ್ಪ ನಮ್ಮನೆ ಎಂಚ ನೆರೋಣುವ. ಆ ಈಲೆ ಅಲ್ಲತ್ತು ಬೇತಕ್ಲು ಬೇತಕ್ಲು ಬರನಾಗ. ತುಳು ತಕ್ಲು ನಮ್ಮ ಒಂಜಿ ಭಾಷೆ ನಮ್ಮ ಜರಗಲ್ಲ ಗಲಾಟೆ ಅನಾಗ ನೆರ್ಪುಜಿ.
ಗಾದಿ ಬಾಸೆ ಜಮ್ಲ ಕಮ್ಮಿ ಆತು ಪನ್ನು ಅತ್ತಂದೆ ಬೊಕ್ಕ ಕೆಟ್ಟ ಅಂದು ಪುರ ಬರಂದು.
ಬಲಕ್ಕೆ.
ಬೈಡ್ ಬರಂದು, ನಿನ್ನ ಬೈಡ್ಲ ಬರಂದು, ಎನ್ನ ಬೈಡ್ಲ ಬರಂದು.
ಅತ್ ಬೇತಕ್ಲು ಮೀನಿ ಮಂತಂದ.
ನಮ್ಮ ಪಾಕಲು ನೆರಿಯರ್ನಲೋಲ ಬುಲ್ತುದು ಕುಲ್ಲು ಅತ್ತಂದೆ ಐಕೊಂಜಿ ಎದುರು ಬಾತಾರೆ.
ಓ, ಅಂಚ ಐತೆ. ಅಪ್ಪನ ನಮ್ಮ ಬೇಗ ಬಿದೆ ಅರ್ಪ ಬಿಗ್ ಬಾಸ್ ಎಲ್ಲ ನೀ ಬುಲ್ತಾಂಡ ಫಸ್ಟ್ಗೆ ಪೋದು.
ಅಂಚನೆ.
ಅದು ಬುಲ್ತು ಬುಲ್ತು ಇತ್ತು ಬರ್ಲಿ ಚಾನ್ಸ್ ಉಂಡು ಆ?
ಇತ್ತೆ ಒಂಜಿ ಬುಲಿತದು ಮನ್ಪು.
ದಾದ ಗೊತ್ತಂಡೆ, ಬುಲ್ತು ಬುಲ್ತುದ್ಲ ಬರೋಲಿ ಲಾಸ್ಟ್ ಮುಟ್ಟ ಬಿಗ್ ಬಾಸ್ ಇದು. ಆಂಡ ಬಿಗ್ ಬಾಸ್ ಬುಲ್ತುನನೆ ಯಾವ್ದು ಒಂಚೂರು ಜೋರ್ಲ ಬೋಡು. ಬೊಕ ಈ ಮೂಲೆಡು ಕುಲೊಂದಿತ್ತನಲ್ಲ ಬರ್ಪುಜ. ಒಂಚೂರು ಕ್ಯಾಮರಾ ಏತ್ ಕ್ಯಾಮರಾ ಉಂಡು ಐತೆ ಎದುರು ಉಂಟು ಉಂಟು ಪಾತರು.
ಎದುರು ಎದುರು ಬೋದು.
ಆ?
ಇದನ್ನು ನಾನು ಖಂಡಿಸುತ್ತೇನೆ.
ಅವು ತುಳುದೆ ಅಂದು ತುಳು.
ನೇನು ಯಾನೆ ಎಂಜಿನವನ್ನು ಖಂಡಿಸುತ್ತೇನೆ ಎಂದು.
ಈ ಇತ್ತಂಜಿ ಬಾತ್ರೂಮ್ ದೆಕ್ಕೆರ ಈಗ ದೆಕ್ಕೆರ ಅಂದ್ ಇತ್ತಂಡ ಈ ಒಂಜೆ ಬನೋಡು ಬಾತ್ರೂಮ್ ದೆಕ್ಕೆರ ಏನನ್ನ ಪಾಡೊಚ್ಚಿ ನಾನು ಬಾತ್ರೂಮ್ ಈತ್ನೆಡ ದಿಕ್ಕದನಲ್ಲ ಆಗ್ತದೆ. ಹಾ, ಅವೇ ಡೈಲಾಗ್ ನಿನ್ನ ಗೊತ್ತಾಂಡ. ಅಂಚ ಬಿಗ್ ಬಾಸ್ ಪೋಪೆ ಪೋಪೆ ಪನ್ಪುನೆ ಅತ್ತು ಕೆಮರಾದ ಎದುರುಡು ತೋಜೋಡು. ಈ ಓಲಾ ಮೂಲೆಡ್ ಹೋದು ಕುಲ್ಲಿ ಅಂಡ ತೋಜು.
ನಾಯೇ ಅಲ್ಪ ಅಲ್ಪ ಕ್ಯಾಮರಾ ಉಂಡು, ಯಾನ್ ಎದುರು ಪೋದು ಪೋದು ಅನ್ಪೆ.
ಅತ್ತೆ ವೀಡಿಯೋ ಮನ್ನ ಮನ್ಮನಾಗ ಈ ಎದುರಿಪ್ಪರು.
ಅತ್ತೆ ಅಲ್ಪ ಅಲ್ಪ ಕ್ಯಾಮರಾ ಇಜ್ಜಾ, ಅದೇ ಪೋದು ಪೋದು ಪನ್ಪುನಿದಾಲ. ಯಾನ್ ಬೇಲೆ ಮನ್ಪುಜಿ.
ಅಪ್ಪ ನಿತ್ತು ತೊರ್ತು ಬಿದೆ ಬಿಗ್ ಬಾಸ್ ಅದು. ಅಂಚ ನಮ್ಮ ರಕ್ಷಿತಾ ಶೆಟ್ಟಿ ಪೋತೇರು ಬಿಗ್ ಬಾಸ್ಗೆ. ಎಂಕ್ ಮಸ್ತ್ ಇಷ್ಟವಾಯಿನ ಯೂಟ್ಯೂಬರ್ ಅಂತ ನೋಡಿ ರಕ್ಷಿತಾ ಶೆಟ್ಟಿ. ದಯಪಂಡ ಓವು ಲಾಗ್ ಪಾಂಡಲೆ ಆನೊಂಜಿ ತೂದೊಂಜಿ ಕಮೆಂಟ್ ಕೊರ್ಪೆ. ಒಂಜಿ ವೇಳೆ ಒಂಜಿ ಟೈಮ್ ಕಮೆಂಟ್ ಕೊರ ತಿಪ್ಪು ಇಪ್ಪು ತಿಕ್ ಇಂದು ಆಪುಜಿ. ಯಾನ್ ವೀಡಿಯೋ ತೂವನ್ನ ವೀಡಿಯೋ ಅಂತಲ್ಲ ತಿಪ್ಪುಜಿ. ನಮ್ ಮಸ್ತ್ ಇಷ್ಟವಾಯಿನ ಎಂಕ್ ಯೂಟ್ಯೂಬರ್ ಅಂತ ನೋಡಿ ರಕ್ಷಿತಾ ಶೆಟ್ಟಿ. ಅಂಚ ಪೋತೇರು ಪಿನ್ನಾದ ಬರಡು ಪಂಡತೆ ಎಂಕ್ಲ ಎಂಕ್ಲ ಆಶಿಸುವ ಕರೆಕ್ಟ್ ಅತೆ ಪನ್ನ. ವಿನ್ನಾದ ಬರಡು ಪಂಡದು ದಾದನ ಎಂಕ್ ರಕ್ಷಿತನ ಮಸ್ತೆ ಲಾಗ್ ಆವಡ್ ಇಂಚ ತೂಪುನೆಡ್ ಮಸ್ತ್ ಇಷ್ಟ ಆಪುನು. ಕೆಲವರಿಗೆ ಅಂಚಾಪ್ನ ಇಂಚಾಪ್ನ ಇಷ್ಟ ಆಪುನ ಅವು ಇಂದಿಜ್ಜೆ ಅನ್ ಎಂಕ್ ಮಸ್ತ್ ಇಷ್ಟ. ಯಾನೇನ ಮೆಗ್ದಿರಲೇ ಫಲ ಪಂತೆ ರಕ್ಷಿತನ ಲಾಗ್ ತೂಪೆ ಅಂದದು ಲಾಗ್ ತೂಪೆ.
ಯಾನ ಕಮೆಂಟ್ ಬರ್ಪೆ.
ತೂಪೆ ತೂಪೆ ಪಂಡದು. ಅಂಚ ಎಂಕ್ ಮಸ್ತ್ ಇಷ್ಟವಾನೆ. ಅಂಚ ಯಾನು ತುಲೆ ಪೋಯಿನ ವರ್ಷ 2-3 ವರ್ಷ ದಿಂಚ ಬಿಗ್ ಬಾ 2 ವರ್ಷ ಅಂಡ ಬಿಗ್ ಬಾಸ್ ಐಕ್ ದುಂಬು ಪೂರ ಬಿಗ್ ಬಾಸ್ ತೂವಂದೆ ಯಾನ್ ಬುಡೊಂದಿಜ್ಜೆ. ನಾನು 2 ವರ್ಷ ದಿಂಚ ಅಂದ ಈಗ ಬಿಗ್ ಬಾಸ್ ಒಂಜಿ ತೀಯರ್ ನಿಂಕ ತಿಕ್ಕೊಂದ್ಲೆಜ್ಜಂದ ನಾನು ಟಿವಿ ರಾಲ ಅಂಚ ಪುರ ಅದು ನಡ್ ನಡುಡು ತೀಯರ್ ಇಷ್ಟ ಆಪುಜಿ. ಫಸ್ಟಿಗೆ ತೂವೊಡು ತೂಪುಂಡು. ಅಂಚ ಯಾನ್ ತೂದು ಹೆಜ್ಜಂದು. ಈ ಸಲ ರಕ್ಷಿತಾ ಶೆಟ್ಟಿ ಪೋತೀನಿ, ಫುಲ್ಲು ಎಪಿಸೋಡ್ ಓಲ ಬುಡಂದೆ ತೂಪೆ <laughs> ಬಿಗ್ ಬಾಸ್. ಅಂಚ ವಿನ್ನಾದ ಬರಣ ಪಂಡದು ಮಸ್ತ್ ಆಸೆ ಮನ್ಪೆ ರಕ್ಷಿತಾ ಶೆಟ್ಟಿ. ಅಂಚ ನೆಕ್ಸ್ಟ್ ಸುಲತಾ ಪೋಪಾಲಿಗೆ. ನೆಕ್ಸ್ಟ್ ಸುಲತಾ ಪೋನಾಗ
ಅಯ್ಯಪ್ಪನಿಗೆ ಎಂಕೆಂಚಿನ ಅಂತ ಮನ್ಪ.
ದಾದಾ?
ಯಾನು ಲೈಫ್.
ಬಿಗ್ ಬಾಸ್ ಲೈಫ್ ಉಂಡಾರ ಯಾನ್ ಪನ್ಪುನೆ ಸುಲತಾ ಈ ಬಿಗ್ ಬಾಸ್ ಲೈಫ್ ಪೋಪಾನೆ ಪೋಯಿನಾಗ ಕ್ಯಾಮರಾ ಮಾತ ಕ್ಯಾಮರಾ ಇಡ್ಲ ಈಯ ತೋಜೊಂದು.
ಪೋದು ಪೋದು ಪಾತೆರಿಂದ.
ಹಾ.
ಕ್ಯಾಮರಾ.
ಹಾ, ಮಾತ ಕ್ಯಾಮರಾ ಎದುರ್ಲ ಈಯ ತೋಜೋಡು ಓಲೋಲು.
ತೋರುಲ್ಲತೆ ತೋಜು ಇಡೀ.
ಎದುರು ಈ ಎಪ್ಪೋಡು ಈ ಒಂಜಿ 10 ಜನ 4 ಜನ 5 ಜನ ಪಾತೆರ ಒಂಜಿ ಗುಂಪುಡು ಈ ನಡುಟು ಪೋದು ಕುಲ್ಲುದು ಪಾತೆರಡು ಪಿರ ದೂರ ಪೋದು ಕುಲ್ಲುದು ಕುಲ್ಲೊಂದು ಪನ್ಪುನೆ.
ಪಾತೆರ್ನ ಪುರ ಇಜ್ಜ.
ಹಾ? ಏ ಬಿ ಆ ಪಂಡ ಬಿದೈ.
ಯಾನ್ ಎನ್ನಾತಿಗೆ.
ಅಂಚೆ ಆ ಅಂಚ ಕುಲ್ಲುಂಡು ಫಸ್ಟ್ ಬಾಲ ಬಿಗ್ ಬಾಸ್ ಎಲ್ಲ ಒಂಜೇ ದಿನವೇ ಒಂಜೇ ವಾರ ಒಂಜಿ ವಾರ ನೆಕ್ಸ್ಟ್ ವಾರ ಇದೆ.
ಒತ್ತಿನ ಫ್ರೆಂಡ್ ಮನ್ಪುನಿ ಸುಮಾರು ಜನ ಅನ್ಪುರ ಮನ್ಪೆರೆ ಇಜ್ಜಿ.
ಅಂಚ ಪುರ ಮಂತ ನಾಪುಜಿ. ಬಿಗ್ ಬಾಸ್ ಪೋಪನ ಪೋಯಿನೇರ್ದು ಬೊಕ್ಕ ಈ ಒಂಜಿ 5 ಜನ 10 ಜನ ಮುಲು ಕುಲ್ಲುದಿರಣ ನಿನ್ನ నాకు ದೂರ ಒಂದು ಉಪ್ಪೇರು ಆಂಡಲಿ ಅಕ್ಲೆನ ಕೋಪ ಇತ್ತು ನಾವು ತುಜಿ ಪೇರಲ್ಲಿ ಅಕ್ಲ ಎಡ್ಡೆಡೆ ಪೊಡು ಪಾತ್ರ ಕಾಮಿಡಿ ಬಂತು ಒಂದು ಗೊತ್ತಾನ ನಿನ್ನ ಮನಸ್ಸು ಅಕ್ಲಿಗೆ 10 ಜನಟಲ್ಲಿ ಇಷ್ಟ ಆಪುಜ ಎಡ್ಡೆಡೆ ಪೊಡು. ಬಿಗ್ ಬಾಸ್ ರಂಚಪುರ ಇತ್ರ ಮಾತ್ರ ಲಾಸ್ಟ್ ಮುಟ್ಟ ಬರ್ತೀನಿ. ಎಡ್ಡೆಡ್ಡೆ ಅದೇ ಪೊಡು ನಿನ್ನ 4 ಜನ ಎಡ್ಡೆ ಅಂದೆ ಪನೋಡು ನಾನು ಫಸ್ಟಿಗೆ.
ನಾನೊಂಜಿ 10 ಜನ ಅನ್ಪೆರೆ ನಾಲ್ ಜನದ.
ಓ ದೇವ ಅವಸ್ಥೆ. ಅಂಚ ಅಂಚ ಈ ಸಲ ಬರ್ಪಿ ಸಲ ಸುಲತ ಮಿನಿ ಬಿಗ್ ಬಾಸ್ ಗಳಿತ್ತ ದದೆ ಮಲ್ಲ ಮಲ್ಲ ಯೂಟ್ಯೂಬರ್ ನಕ್ಲಿತ್ತಾರೆ ಅಕ್ಲೆಗೆ ಎಂದು ತಿರುಪಾನ ಬಿಗ್ ಬಾಸ್ ನಿನ್ನ ನಿನ್ನ ನೋಡಿ.
ನಾಯಕ್ಕ ನಮಲ ಯಾರ ಬಲ್ಲಿ ಮಲ್ಲದಾಯ ಯಾರ ಬಲ್ಲಿ.
ಆವಲಿ ಆವಲಿ ಅಂಚ.
ಏರ್ನ ತರೆ ಟೆಂಚ ಬರಿತಿರುಂದೇರ್ ಪಂಡ್ರೆ ಇನಿ ರಾತ್ರಿ ಇರ್ದಿ ಮಲ್ಲ ವ್ಯಕ್ತಿ ಏರ್ಲೆ.
ಯೂಟ್ಯೂಬರ್ ಎಲ್ಲ ಚಾನ್ಸ್ ಉಂಟು.
ಅಂದು.
ಹಾ?
ಮುಖ.
ಒಂದೊಂದು ಕೆಲವರು.
ಆತುಲ ಓಡ್ತೀನಿ ರಾತ್ರಿ ರಾತ್ರಿ ಅಲ್ಲೊಂದು ಯಾರು.
ಉಮ್ಮಲ್ ಎಣ್ಣೆ ಬದಾರನ್ನ ಎಣ್ಣೆ ಪದ್ಯನ್ನಿ.
ಒಂದು.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ಅಂಚ ಅಲ್ಲ ಕಣೆ. ಎಡ್ಡೆ ಫೇಮಸ್ ಆರೆ ಚಾನ್ಸ್ ಉಂಡು ಸುಲತಲ. ಸುಲತಲ ಮಲ್ಲ ಯೂಟ್ಯೂಬರ್ ಪಲ್ತುಲೆ ಮಸ್ತ್ ಮಸ್ತ್ ಎಡ್ಡೆ ಎಡ್ಡೆ ಎಂದು ಬರೋದುಂಡಲ್ನಲ್ಲ ವ್ಯೂಸ್ ಪೂರ ತೊಂದರೆ ಇಜ್ಜಿ. ನನಲ ಮಿತ್ತು ಮಿತ್ತು ಪಾಡುಂದೆ ಅಲ್ಲ ಇಷ್ಟ ಮನ್ಪೆ ಮಸ್ತ್.
ಇಲ್ಲ.
ಅಂಚ ಎನಿತೊಂಜಿ ಲಾಗ್ನ ಎಂಡ್ ಮಂತೊಂದುಲ್ಲೆ. ಓಕೆ, ಬಾಯ್, ನೆಕ್ಸ್ಟ್ ವಿಡಿಯೋ ತೂಕ. ಹಲೋ, ಹಾಯ್, ದಾದ ವಿಷಯ ಗೊತ್ತಂడి? ರಕ್ಷಿತ ಕೂಡ ಬಿಗ್ ಬಾಸ್ ಔಟ್ ಆಯಲ್ಲದ.
ನಮ್ದಿಗೆ.
ಅಂದ್ ಅದ ಗ್ಯಾತ್ ತೂಯಿ ಜನ.
ನಂಬರ.
ಆಂಡಲ ಅಂದ್ ಬಿಗ್ ಬಾಸ್ ತಗ್ಲ ಎತ್ತುನ ತಪ್ಪಾತೆ. ಮುಗಲೇಗ್ ನುಮನ್ ಪೆರೆಜ್ಜಿನಲ್ಲ ಇದುಂದ ಕಡಪುಡ್ನಂಡ ಒಂಜಿ ದಿನ ಬತ್ತದ ಬಿಗ್ ಬಾಸ್ ಇಲ್ಲುಂದು ತೀಯರ ಪೋಯಿನ್ಯಾ ಪಾಪ. ಅಂಚ ಪೂರ ಮನ್ಪೆರೆ ಅಲ್ಲಿ ಆ ನಕ್ಲು ಪೂರ ಇటు ಒಂಜೆ ಅದು ಪಿದೇ ಪಾಡ್ಲೆ ಕಾಂಡು ಪೂರ ಇರ್ಲ. ಅನೇ ಅನ್ ಬಿಗ್ ಬಾಸ್ ತುಲೆ 2 ವರ್ಷ. ಈ ವರ್ಷ ರಕ್ಷಿತಗೋಸ್ಕರ ತೂವೋಡು ಪಂಡ ತೂ ಮಂದಿತ್ತ ತೂಪುಜಿ ನಾನು. <laughs> ಇತ್ತೆ ಅನ್ ತೂಪು ಜಂಡದ ಬಿಗ್ ಬಾಸ್ ಬಂದ್ ಅನ್ಪೇರ ಅತದೆ. ಎಂಕ್ ರಕ್ಷಿತ ಪೋಯಿನ ಮಸ್ತ್ ಬೇಜಾರು, ಮಸ್ತ್ ಮಸ್ತ್ ಬೇಜಾರ. ಈ ಸಲ ನನ್ನ ತುಲೆ ಬಿಗ್ ಬಾಸ್ ತಯ್ಯಾಡಂಚಿ ತೂಪುನೆಜ್ಜಿ.
ಈ ತೂಪು ಜಂಡದು ಬಿಗ್ ಬಾಸ್ ದಾಕಲು ಕ್ಯಾನ್ಸಲ್ ಅನ್ಪೇರೋಡ ಮನ್ಪುನೇನು.
ಆಂಡಲ ಒಂಜಿ ಮಸ್ತ್ ಉಂದಿಪ್ಪು, ಒಂಜಿ ಇಷ್ಟ ಆಯ್ನಕ ಪೋತೆ ಪಂಡ ಮಸ್ತ್ ಆಸೆ ಇತ್ತು. ಒಂಥರ ಇಂಟ್ರೆಸ್ಟ್ ಜಾಸ್ತಿ ಇಪ್ಪುಂಡು ಬಿಗ್ ಬಾಸ್ ತೂಕ, ಬಿಗ್ ಬಾಸ್ ತೂಕ ಪಂಡದು. ದಾದನ ಮಸ್ತ್ ಬೇಜಾರಂಡ್ಲೆ ತೊಂದು ಲೆಪ್ಪದು ಅಕ್ಲಿ ಪಿರ ಕಡಪುಡ್ನ ಬೊಕ್ಕಲೊಂಜಿ ಸೈಡ್ ಒಂಜಿ ಆಸೆ ಇಪ್ಪುಂಡು ಸೈಡ್ ಅಂಚ. ದಾದನ ಮಸ್ತ್ ಮಸ್ತ್ ಬೇಜಾರನ್ ಮಾತ್ರ ರಕ್ಷ. ಬೊಕ್ಕೊಂಜಿನ ಸೈಡ್ ಒಂಜಿ ಭರವಸೆ ಉಂಡು. ದಾದ ಪಂಡ ಇತ್ತೆ ಬಿಗ್ ಬಾಸ್ ತಗ್ಲಿನ ಪಿರ ಕಡಪುಂಡಲ್ಲ, ಪಿರ ಲೆಪ್ಪೇರು ಪಂಡ ದಾದಂಡ ಲಿಪ್ಪು ಅಕಲ್ನ ಅಂಚ ಅಂದ ಆಪುಂಡು. ಪಿರ ಬರ್ಪಾಲು ರಕ್ಷಿತ ಶೆಟ್ಟಿ ಅಂಚ ಪುರ ಉಂಡು. ಗೊತ್ತುಜ್ಜಿ, ತೂಕ. ರಕ್ಷಿತ ಶೆಟ್ಟಿ ಬತ್ತನ ಪಿರ ಬಿಗ್ ಬಾಸ್ ತೂಪುನ ಬಿಗ್ ಬಾಸ್ ತೂಪುಜಿ ಅಂಚ. ದಾದನ ಕೋಡೆ ತುಲೆ ವಿಡಿಯೋ ಅಂತ ಏನ್ ಪಾಡುವೆನು. ಕೋಡೆ ವಿಡಿಯೋ ಅಂತ ಪಾಡ್ದೆ ವಿನ್ನಾದ ಬಲ ರಕ್ಷಿತ ಅಂಚ ಇಂಚ ಪಂಡದು. ಕೋಡೆ ಪಾಡ್ದೀನಿ ಪಾಡುಗಂತ ಪನ್ನಾಗ ಕಾಂಡೆ ತೂಪೆ ಕಾಂಡೆ ಅನ್ ರಾತ್ರಿ ತೂತಿಜಿ ಬಿಗ್ ಬಾಸ್. ರಾತ್ರಿ ಒಂಚೂರು ತೂದಿತ್ತೆ, ಅಂಚ ಫುಲ್ ತೂದಿಜ್ಜಾನ ಲೇಟ್ ಮುಟ್ಟಾಪನತೆ. ಅಂಚ ಅಂಚ ಬೊಲ್ಪು ಲಕ್ಕದು ಚಾಪರ್ನಾಗನೆ ಬಿಗ್ ಬಾಸ್ ತೂನಾಗ ದಾದ ರಕ್ಷಿತ ಪೋಂದುಲ್ಲ ಇಲ್ಲ ಅದು. ಅಂಚ ಮಸ್ತ್ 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 ಬೇಜಾರಾನಿ. ದಾದನ ಗೊತ್ತುಜ್ಜಿ, ಪಿರ ಬಿಗ್ ಬಾಸ್ ತಕ್ ಲೆಪ್ಪಿರುನ್ ಪನ್ಪೊಂಜಿ ಧೈರ್ಯ ಉಂಡು ಲೆಪ್ಪೇರು.
ಬೇಜಾರು ಉಂಡತೆ ಒಣಸಲ ಅನ್ಪುಜಲ್ ಚಾಲ ಆಗ್ತದೆ.
ಅಂದ್ ಚಾ ಚಾಲ ಇಂಚನೆ ಪರಿಯರೆ ಮನಸ್ಸು ಬತ್ತು ಒಂಚೂರು ದಾದ ಬೇಜಾರನ್ ಮಸ್ತ್.
ರಾತ್ರಿ ಉಂತುಲ್ ನೆಜ್ಜಲ್.
ಅಲ್ಲ ಯಾವವೆ ನಾಟಕ ಅಂಚ ಪುರ ದಾಲೆಜ್ಜಿ ಆಂಡಲ ಬೇಜಾರನ್ ಮನಸ್ಸು ಮಸ್ತ್ ಬೇಜಾರಾಂಡ ಎಂಕ್. ದಾದನ ಕಾಂಡೆ ಚಾಪರೊಂದು ಇಪ್ಪುನಾಗ ಹೊರನೆ ಶಾಕ್ ಆಂಡ ಎಂಕ್ ರಕ್ಷಿತ ಅಂದ. ಕೋಡೆ ಪುರ ಫೇಸ್ಬುಕ್ ರಕ್ಷಿತ ಔಟ ಯಾನ್ ಪೊಕ್ಕಡೆ ಅಂಚ ಮಸ್ತ್ ಬರ್ಪುಂಡು. ಪೊಕ್ಕಡೆ ಪೊಕ್ಕಡೆ ಮನಸ್ಸು ನೆನ್ನಿದಿತ್ತೆ ಅಂಚ. ಆಂಡ ಲೆಪ್ಪೆರೆ ಬಲ್ಲಿತ್ತು ಅಂಚ ಲೆಪ್ಪದ ದಾಯೆಗ್ ಮನ್ಪುನಿ ಅಗಲು ಅಂಚ. ಓಕೆ.